ವಾರ್ತೆಗಳ ವಿವರ. ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಸಂಪುಟದ ಅನೇಕ ಸಚಿವರು ಗಣತಿಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದು, ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಆದ ಮುಖಭಂಗ ಎಂದು ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ವ್ಯಾಖ್ಯಾನಿಸಿದ್ದಾರೆ.
ಈಶ್ವರಪ್ಪನವ್ರು ನಡೆಸ್ಕೊಡ್ಬೇಕಾಗಿ ಕೋರ್ತೀನಿ.
ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದೂ ಸಮಾಜವನ್ನ ಛಿದ್ರಗೊಳಿಸುವುದಕ್ಕೆ ಜಾತಿ ಗಣತಿ ನೆಪದಲ್ಲಿ ಸಿದ್ದರಾಮಯ್ಯ ಮುನ್ನೂರ ಮೂವತ್ತೊಂದು ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿದ್ದಾರೆ. ಈಗ ಸಚಿವ ಸಂಪುಟದ ಸದಸ್ಯರಿಗೆ ಅದರ ಗಂಭೀರತೆಯ ಮನವರಿಕೆ ಆಗಿದೆ. ಗಣತಿ ವಿರುದ್ಧ ರಾಜ್ಯದ ಇತಿಹಾಸದಲ್ಲೇ ನಡೆಯಬಾರದ ವಿದ್ಯಮಾನ ನಡೆದಿರೋದು ಈಗ ಸಿದ್ದರಾಮಯ್ಯ ಓರ್ವ ಶಕ್ತಿಹೀನ ಮುಖ್ಯಮಂತ್ರಿ ಎಂಬುದನ್ನ ಸಾಬೀತುಪಡಿಸಿದೆ ಎಂದು ಕಟುವಾಗಿ ಟೀಕಿಸಿದರು. ಇನ್ನು ಈ ಹಿಂದೆ ಸಿದ್ದರಾಮಯ್ಯ ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಾಂತರಾಜ್ ವರದಿ ಸಿದ್ಧಪಡಿಸಿದ್ರು. ಎಂತಹ ಪರಿಸ್ಥಿತಿ ಬಂದ್ರು ಅದನ್ನ ಜಾರಿಗೊಳಿಸಿಯೇ ಸಿದ್ಧ ಎಂದು ಗುಡುಗಿದ್ರು. ಇವರ ಅಂದಿನ ಶಕ್ತಿಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಬಗ್ಗಿತ್ತು. ಆದ್ರೆ ನಂತರ ದೆಹಲಿಗೆ ಹೋಗಿ ಹಿಂತಿರುಗಿದ ಬಳಿಕ ಏಕಾಏಕಿ ಕಾಂತರಾಜ್ ವರದಿ ಜಾರಿಯ ಬಗ್ಗೆ ಮೌನಕ್ಕೆ ಶರಣಾದ್ರು. ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದ ವರದಿಗೆ ಬೆಂಕಿ ಇಟ್ರು. ಇನ್ನು ಆ ವರದಿಯನ್ನ ಜಾರಿ ಮಾಡದೆ ಬಿಡೋದಿಲ್ಲ ಎಂದು ಹೇಳಿದ್ದ ಅವರ ಛಲ ಈಗ ಎಲ್ಲಿ ಹೋಯಿತು ಎಂದು ಛೇಡಿಸಿದ್ರು. ಇನ್ನು ಹಠ ಹಿಡಿದು ಜಾತಿ ಗಣತಿಯನ್ನ ಜಾರಿಗೊಳಿಸುವುದಕ್ಕೆ ಸಿದ್ದರಾಮಯ್ಯ ಮುಂದಾಗಿದ್ದೇ ಆದಲ್ಲಿ ಅವರು ಮುಖ್ಯಮಂತ್ರಿ ಕುರ್ಚಿಯನ್ನ ಕಳೆದುಕೊಳ್ಳೋದು ಶತಸಿದ್ಧ ಎಂದು ಭವಿಷ್ಯವನ್ನ ನುಡಿದಿದ್ದಾರೆ.
ಆದರೂ ಆಶ್ಚರ್ಯ ಇಲ್ಲ ಅನ್ನೋಂಥ ಅಂಶವನ್ನು ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳಿದ್ದೆ. ನಾನು ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಂಥ ಸಂದರ್ಭದಲ್ಲಿ ಹಿಂದೂ ಸಮಾಜವನ್ನು ಒಡೆಯಂಥ ಪ್ರಯತ್ನ ಯಾರೇ ಮಾಡಿದ್ರೂ ಅದರಲ್ಲಿ ಯಶಸ್ವಿ ಆಗಲ್ಲ ಅನ್ನೋಂಥ ವಿಶ್ವಾಸದಲ್ಲಿ ನಾನು ಹೇಳಿದ್ದೆ. ಇವತ್ತು ಪರಿಸ್ಥಿತಿ ನೋಡಿದಾಗ ನಿನ್ನೆ ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿಯ ಬಗ್ಗೆ ಭುಗಿಲೆದ್ದ ಸಂಘರ್ಷ ಅನ್ನೋದು ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಬಂದಿದ್ದು ನೀವು ನೋಡಿದ್ದೀರ. ಮುನ್ನೂರ ಮೂವತ್ತೊಂದು ಹೊಸ ಜಾತಿ ಸೃಷ್ಟಿ, ಸಂಪುಟ ಸಭೆಯಲ್ಲಿ ಬಹುತೇಕ ಸಚಿವರು ಅತೃಪ್ತಿ, ಗಣತಿ ಮುಂದೂಡಿಕೆಗೆ ಒತ್ತಡ. ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂತಂದರೆ, ಜಾತಿ ಜನಗಣತಿ ಮುಂದಿಟ್ಕೊಂಡು ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಚಾಂಪಿಯನ್ ನಾನಾಗಬೇಕು ಅನ್ನೋಂಥ ಪ್ರಯತ್ನ ಮನೆ ಸಿದ್ದರಾಮಯ್ಯನವರು ಮಾಡಿದ್ರು. ಸರ್ಕಾರದ ಆಂತರಿಕವಾದ ಭಿನ್ನಮತ, ಕೇಂದ್ರದ ಹೈಕಮಾಂಡ್ ಇದನ್ನು ದುರುಪಯೋಗ ಮಾಡಿಕೊಂಡ್ರು. ಕಾಂತರಾಜ್ ವರದಿ ಜಾರಿಗೆ ತರಬೇಕು ಬೇಡೋ ಅನ್ನೋಂಥ ಚರ್ಚೆಗಳಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಎಂಥ ಸ್ಥಿತಿ ಬಂದರೂ ಕೂಡ ನಾನು ಕಾಂತರಾಜ್ ವರದಿ ಜಾರಿ ತಂದೇ ತರ್ತೇನೆ, ಯಾರೂ ಕೂಡ ಅದನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಈ ಮಾತು ಹೇಳ್ತಾ ಇದ್ರು. ಇವತ್ತು ಹೇಳಿ ನಾನು ಮುಂದಿನ ಸಚಿವ ಸಂಪುಟದಲ್ಲಿ ಕಾಂತರಾಜ್ ವರದಿ ಬಗ್ಗೆ ತೀರ್ಮಾನ ತಗೊಂಡೇ ತಗೋತೀನಿ ಅಂತ ಹೇಳ್ಕೊಂಡು ಡೆಲ್ಲಿಗೆ ಹೋದರು. ವಾಪಸ್ ಬಂದು ಹೇಳಿದ್ರು, ಕಾಂತರಾಜ್ ವರದಿ ಹತ್ತು ವರ್ಷ ಆಗೋಗಿದೆ, ಹಾಗಾಗಿ ಹೊಸ ಜಾತಿ ಜನಗಣತಿ ಮಾಡ್ತೀವಿ, ತೊಂಬತ್ತು ದಿನ ಅವಕಾಶದಲ್ಲಿ ಮುಗಿಸ್ತೀವಿ ಅಂತ, ಹಿಂದೆ ತಗೊಳಕ್ ಬಿಡಲ್ಲ ಅನ್ನೋಂಥ ಮಾತು ಹೇಳಬೇಕಿತ್ತು. ಪಕ್ಕಾ ಬಂಟ್ರು ಅಂತ ಹೇಳ್ಕೊಂಡ್ರಂತ ಮಂತ್ರಿಗಳೂ ಕೂಡ ಈ ಒಂದು ಜಾತಿ ಜನಗಣತಿಯ ಸಮಾಜವನ್ನು ಒಡೆಯಂಥ ಜಾತಿ ಜನಗಣತಿ ವಿರೋಧ ಮಾಡಿದ್ರು. ನಾನು ನಿಜಕ್ಕೂ ಕೂಡ ಸಚಿವ ಸಂಪುಟದ ಸದಸ್ಯರಿಗೆ ಈ ಜಾತಿ ಜನಗಣತಿ ಮುಖಾಂತರ ಇಡೀ ಹಿಂದೂ ಸಮಾಜವನ್ನು ಒಡೆಯಂಥ ಪ್ರಯತ್ನ ನಡೀತಾ ಇದೆ, ಅದನ್ನು ಪ್ರತಿಭಟನೆ ಮಾಡಿರೋಂಥ ಪ್ರತಿಯೊಬ್ಬ ಸಚಿವ ಸಂಪುಟದ ಸದಸ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಈ ರೀತಿ ಅನೇಕ ಸ್ವಾಮೀಜಿಗಳು ಹೇಳಿದರು, ಅದೇ ಇವ್ರ ಲೆಕ್ಕ ಇಲ್ಲ, ನಾನು ಚಾಂಪಿಯನ್ ಆಗಬೇಕು ಅಂತ ಒಂದೇ ಕಾರಣಕ್ಕೆ ಯಾರೇನು ಮಾಡ್ತೀರಿ ಮಾಡ್ರಿ, ನಾನು ಮಾಡೇ ಮಾಡ್ತೀನಿ, ಇಪ್ಪತ್ತೆರಡನೇ ತಾರೀಕಿಂದ ಮಾಡ್ತೀನಿ ಅಂಥೇಳಿ ಕೊನೆಗೆ ಅವ್ರ ಪರಿಸ್ಥಿತಿ ಎಲ್ಲಿ ಬಂತು ಅಂತಂದರೆ, ಒಂದು ಸಚಿವ ಸಂಪುಟದ ಕೆಲವು ಸಚಿವರಿಗೆ ಜವಾಬ್ದಾರಿ ಕೊಟ್ಟು ಅದೇನು ಮೀಟಿಂಗ್ ಮಾಡ್ತೀರೋ ಮಾಡ್ಕೊಂಬರ್ರಪ್ಪ ಅಂತ ಹೇಳೋಂಥ ಪರಿಸ್ಥಿತಿ ಬಂದಿದೆ. ಸಿದ್ದರಾಮಯ್ಯನವ್ರ ಮಾತನ್ನು ಸಚಿವರು ಕೇಳಿಲ್ಲ ಅನ್ನಂಥದ್ದು ನಾನು ಹೇಳ್ದಲ್ಲ, ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿ ಮುಖ್ಯಮಂತ್ರಿಗೆ ಆಗಿರೋಂಥ ಅಪಮಾನ. ನಾನು ಅದಕ್ಕೋಸ್ಕರ ಈ ರೀತಿ ಹಠ ಇಟ್ಕೊಂಡು ಕೂತ್ಕೋಬೇಡಿ. ಹಿಂದೂ ಸಮಾಜವನ್ನು ಯಾರ್ಯಾರು ಛಿದ್ರ ಮಾಡಕ್ಕೆ ಹೋಗ್ಯಾರೋ ಅವರೆಲ್ಲರೂ ಇದೇ ಅನುಭವಿಸ್ತಾರೆ. ಇದನ್ನು ಮುಂದುವರಿಸಿದ್ರೆ ಈ ಜಾತಿ ಜನಗಣತಿ ನಾನು ಮಾಡೇ ಮಾಡ್ತೀನಿ ಅಂತ ಏನಾದ್ರು ಇಪ್ಪತ್ತೆರಡನೇ ತಾರೀಕಿನಿಂದ ಮಾಡಕ್ಕೆ ಹೊರಟ್ರೆ ಖಂಡಿತ ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೋತೀರಿ. ಈಗಿರೋ ಕ್ರಿಕೆಟ್ ಸಿದ್ಧತೆ ಮಾಡ್ಕೊಂಡ್ರಿ, ಇಡೀ ಹಿಂದೂ ಸಮಾಜನೇ ಇದೆ ತಿರುಗಿ ಬಿದ್ದಿದೆಯಲ್ಲ, ಈಗ ಸಾಧು ಸಂತರು ತಿರುಗಿ ಬಿದ್ದಿದ್ದಾರೆ ಕೋರ್ಟ್ ಬಗ್ಗೆ.
ನೈಟ್ ಲ್ಯಾಂಡ್ಸ್ ಇದ್ರ ಬಗ್ಗೆ ಹಣ ಬಿಡುಗಡೆ ಮಾಡಬೇಕು ಅಂತ ಪತ್ರಿಕೆಯಲ್ಲಿ ನೋಡಿದ್ದೀನಿ. ಮೊನ್ನೆ ಮಧು ಬಂಗಾರಪ್ಪನವರು ಆರು ಕೋಟಿ ಚಿಲ್ಲರೆ ರಿಲೀಸ್ ಮಾಡಿಸಿದ್ದೀನಿ ಅಂತ ಅವ್ರು ಹೇಳಿದ್ದಾರೆ. ನಿಜಕ್ಕೂ ರಿಲೀಸ್ ಮಾಡಿದ್ರೆ ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಪೇಪರಲ್ಲಿ ಮಾತ್ರ ಅದು ಉಳಿಬಾರ್ದು. ತಕ್ಷಣ ಟೆಂಡರ್ ಕರೆದು ಅದ್ರ ಕಾಮಗಾರಿ ಆರಂಭ ಮಾಡಿ ಶಿವಮೊಗ್ಗದಿಂದ ಫ್ಲೈಟ್ಗಳು ಜಾಸ್ತಿ ಹೋಗೋದಕ್ಕೆ ಅವ್ರ ಗಮನ, ಅವ್ರಿಗೆ ಆಸಕ್ತಿ ಇದೆ, ನಾನು ಖಂಡಿತ ಟೀಕೆ ಮಾಡ್ತಿಲ್ಲ. ಮತ್ತು ರಾಘವೇಂದ್ರ ಅವರು ಕೂಡ ಅದಕ್ಕೆ ಸಹಕಾರ ಕೊಡಲಿ. ಇಲ್ಲಿ Congress, J D S, B J P ಅನ್ನೋದನ್ನು ರಾಜಕಾರಣ ಮಾಡಬಾರ್ದು. ಅನೇಕ ಫ್ಲೈಟ್ಗಳು ಹೋಗ್ತಾ ಇತ್ತು, ಫ್ಲೈಟ್ಗಳೆಲ್ಲ ಕ್ಯಾನ್ಸಲ್ ಆಗ್ತಾ ಇದ್ದಾವೆ ಈಗ. ಅದಕ್ಕೋಸ್ಕರ ಅವರು ಪ್ರಯತ್ನ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬರೀ ಪೇಪರಲ್ಲಿ ಇರಬಾರ್ದು, ತಕ್ಷಣ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿ ಯಶಸ್ವಿಯಾಗಿ ಅಂತೇಳಿ ನಾನು ಮಧು ಬಂಗಾರಪ್ಪನವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅನೇಕ ಬಿಲ್ಗಳು ಈಗ ನೋಡಿ, ಐವತ್ತೈದು ಕೋಟಿ ಎಮ್ ಎಲ್ ಎಗಳಿಗೆ, ರೂಲಿಂಗ್ ಎಮ್ ಎಲ್ ಎಗಳಿಗೆ, ಇಪ್ಪತ್ತೈದು ಕೋಟಿ ವಿರೋಧ ಪಕ್ಷದವರಿಗೆ. ಮುಗಿ ತುಪ್ಪ ಹಚ್ಚಿ ಕೈ ಬಿಡಬಾರ್ದು. ಇಡೀ ರಾಜ್ಯ ಗುಂಡಿ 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 ಬಿದ್ದೋಗಿದೆ. ತಕ್ಷಣ ಹಣ ರಿಲೀಸ್ ಮಾಡಿಸಿ ಗೌರವ ಉಳಿಸ್ಕೊಳ್ಳಿ. ಎಲ್ಲೂ ಎಲ್ಲೆಲ್ಲಿಂದ ಎಲ್ಲೂ ಹೋಗೋ ಸ್ಥಿತಿ ಇರಲಿಲ್ಲ.